ನಮಸ್ತೆ ಸ್ನೇಹಿತರೆ, ನಿಮ್ಮ ಮನೆಗಳಲ್ಲಿ ಯಾರು ಕೇರ್ ಮಾಡ್ತಾ ಇಲ್ಲ, ಎಷ್ಟು ಕೆಲಸ ಮಾಡಿದ್ರು ಬೆಲೆನೇ ಇಲ್ಲ, ತುಂಬಾ ಬೇಜಾರಾಗಿದೆ ಜೀವನ ಅಂತ ಅನಿಸ್ತಾ ಇದೆಯಾ? ಹಾಗಿದ್ರೆ ಈ ವಿಡಿಯೋ ನಿಮ್ಗೋಸ್ಕರ. ನಾನು life coach Sheela Bhat. ಈಗ ನೀವು ನೋಡ್ತಾ ಇರೋದು ಜೀವನ ಪ್ರಣತಿ ವಾಹಿನಿ. ಈ ವಾಹಿನಿಯಲ್ಲಿ ನಾನು ಪ್ರತಿದಿನ ಜೀವನ ಸಮಗ್ರವಾಗಿ ಬದಲಾಗೋದಕ್ಕೆ ಏನೇನ್ ಮಾಹಿತಿ ಬೇಕು, ಜೀವನ ಕೌಶಲ್ಯ ಅಂದ್ರೆ ಏನು, ಅದನ್ನ ಬೆಳೆಸ್ಕೊಳ್ಳೋದು ಹೇಗೆ ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತಾ ಇರ್ತೀನಿ. ಇವತ್ತು ಶುಕ್ರವಾರ ಹೋಮ್ ಮೇಕರ್ಸ್ಗಾಗಿ ವಿಶೇಷವಾದ ಸಂಚಿಕೆಯನ್ನ ತರ್ತೀನಿ. ಅದೇ ತರ ಇವತ್ತು ಮನೆಯಲ್ಲಿ ತಂದೆ, ತಾಯಿ, ಗಂಡ, ಮಕ್ಕಳು, ಹಾಗೆ ಸ್ನೇಹಿತರು, ಸಂಬಂಧಿಕರು, ಸಹೋದರ ಸಹೋದರಿಯರು ಎಲ್ಲರೂ ನಿಮ್ಮನ್ನ ಗಂಭೀರವಾಗಿ ತೆಗೆದುಕೊಳ್ಳುವಂತೆ ಮಾಡೋದು ಹೇಗೆ ಅನ್ನುವ ವಿಷಯದೊಂದಿಗೆ ಬಂದಿದ್ದೀನಿ. ಇದು ನಿಮ್ಗೆ ತುಂಬಾ ಉಪಯುಕ್ತವಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಪೂರ್ತಿಯಾಗಿ ನೋಡಿ, ಇಷ್ಟ ಆದಾಗ ಲೈಕ್ ಮಾಡಿ, ಇಷ್ಟ ಆಗಿಲ್ಲ, ಇಷ್ಟ ಆಯ್ತು, ಯಾಕೆ, ಏನು ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ subscribe ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳು ಅಂದ ತಕ್ಷಣ ಫಸ್ಟು ಹುಟ್ಟಿದ ತಕ್ಷಣನೇ, ಇವಾಗ ಕಾಲ ಬದಲಾಗಿದೆ, ಸ್ಟಿಲ್ ತುಂಬಾ ಜನರ ಮನೆಯಲ್ಲಿ ಒಂದೇ ಇದು ಏನಂದ್ರೆ ಸೇವೆ, ಹೆಣ್ಣು ಮತ್ತು ಸೇವೆ, ಇದೆರಡು ಕಾಮನ್. ಈ ಕಾಲ ಬದಲಾಗ್ತಾ ಬದಲಾಗ್ತಾ ಹುಡುಗರು ಸೇವೆ ಮಾಡ್ಬೇಕು ಅನ್ನುವ ಕಾಲಕ್ಕೆ ಬಂದಿದ್ದೀವಿ. ಬಟ್ ಸ್ಟಿಲ್ ನನ್ನ ಏಜಲ್ಲಿ ಇರುವಂತಹ ನೀವುಗಳೆಲ್ಲ ಇನ್ನೂ ಆ ಕಾಲದಲ್ಲೇ ಇದ್ದೀರಾ, ಸೇವೆಯ ಕಾಲ ಅಲ್ವಾ? ಈ ಸೇವೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಒಂದ್ ದಿವಸ ಒಂದ್ ಫೈನ್ ಡೇ ಸಾಕಪ್ಪ ಇದು, ಅದೇ ಪಾತ್ರೆ ತೊಳೆಯೋದು, ಅದೇ ಬಟ್ಟೆ ಒಗೆಯೋದು, ಅದೇ ಅಡಿಗೆ ಮಾಡೋದು, ಅಷ್ಟು ಬೆಳಗ್ಗೆಯಿಂದ ಸಂಜೆವರೆಗೆ ದುಡಿದ್ರು ಯಾರು ಯಾಕೆ ಮನ್ಕೊಂಡಿದ್ಯಾ ಅಮ್ಮ, ಯಾಕೆ ಎದ್ದಿದೀಯಾ, ಏನಾಯ್ತು ನಿಂಗೆ, ನಿಂಗೇನ್ ಬೇಕು ಏನ್ ಬೇಡ ಅಂತ ಕೇಳುವವರಿಲ್ಲದ ಪರಿಸ್ಥಿತಿ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ನಾನೊಂದು ಮನೆಯಲ್ಲಿ ಏನಕ್ಕೂ ಬೇಡದ ವ್ಯಕ್ತಿ, ಹಾಗೆ ನನ್ನ ಬಗ್ಗೆ ಯಾರಿಗೂ ಗೌರವ ಇಲ್ಲ, ನಾನು ಯಾಕೆ ಇದನ್ನೆಲ್ಲ ಮಾಡ್ಬೇಕಾಗಿತ್ತು, ನನಗೆ ಯಾಕೆ ಮದುವೆ ಬೇಕಿತ್ತು, ನನಗೆ ಯಾಕೆ ಇದಾಗ್ಬೇಕಾಗಿತ್ತು, ಈ ತರ ನಿಮ್ಗೆ ಅನಿಸ್ತಾ ಇರುತ್ತೆ. ಹೌದು ಅಲ್ಲ? ಹಾಗಿದ್ರೆ ಈ ಒಂದು ದೊಡ್ಡ ನೋವಿನಿಂದ ಹೊರಬರೋದು ಹೇಗೆ? ಮೊಟ್ಟ ಮೊದಲೇದಾಗಿ ನೀವು ನಿಮ್ಮನ್ನ ಪ್ರೀತಿಸೋದನ್ನ ಕಲ್ತ್ಕೋಬೇಕು. ಈ ವಿಡಿಯೋ ನೋಡಿದ ತಕ್ಷಣ ನೀವು ಇವತ್ತಿಂದ ಶುರು ಮಾಡಿ. ಫಸ್ಟು ಎಲ್ಲರೂ ಬಿಟ್ಟಿದ್ದನ್ನ, ಎಲ್ಲರಿಗೂ ಆಗಿ ಮಿಕ್ಕಿದ್ದನ್ನ ತಿನ್ನೋದನ್ನ ಬಿಡಿ. ಹಾಗಂತ ಅವ್ರಿಗಿಂತ ಮೊದಲೇ ತಿನ್ಬೇಕು ಅಂತ ನಾನು ಹೇಳಲ್ಲ. ಒಂದು ಇಷ್ಟು ಅಡಿಗೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿ 5-6 ಜನ ಇದ್ರೆ ಅದ್ರಲ್ಲಿ 6 ಪಾಲ್ ಮಾಡಿ 6ನೇ ಪಾಲನ್ನು ನಿಮ್ಗೆ ಇಟ್ಕೊಳ್ಳಿ.
ಎಲ್ಲವನ್ನು ಬಡಿಸಿ ಆದ್ಮೇಲೆ ಮಿಕ್ಕದಂತ ತಿನ್ನೋದ್ ಬೇರೆ, ಆರನೆಯ ಪಾಲು ನಿಮಗೂ ಒಂದು ಪಾಲಿದೆ, ನೀವು ಮನೆಯಲ್ಲಿ ಒಬ್ಬ ವ್ಯಕ್ತಿ ಅನ್ನೋದನ್ನ ಮೊದಲು ನೀವು ಗುರುತಿಸ್ಕೊಂಡು ಗೌರವಿಸ್ಕೊಳ್ಳಿ. ಅಲ್ಲಿಂದ ಶುರುವಾಗ್ಬೇಕು ನಿಮ್ಮ ಬದಲಾವಣೆ. ಯಾವಾಗ ನೀವೇ ನಿಮ್ ಬಗ್ಗೆ ಗಮನ ಕೊಡೋದಿಲ್ಲ, ಎಷ್ಟೊತ್ತಿಗೋ ಎಲ್ಲಾರನ್ನೂ ಅಪ್ಪ ಅಂತ ಕಳಿಸ್ಬಿಟ್ಟು ನಾನು ಸ್ನಾನ ಪೂಜೆ ಎಲ್ಲ ಮುಗಿಸಿ ಆಮೇಲೆ ತಿಂಡಿ ತಿನ್ನೋಷ್ಟೊತ್ತಿಗೆ ಮಧ್ಯಾಹ್ನ 12 ಗಂಟೆ ಆಗತ್ತೆ. ಆಯ್ತು, ಅಲ್ಲಿಗೆ ನಿಮ್ಮ ವೇಟ್ ಲಾಸ್, ವೇಟ್ ಗೇನು ಎಕ್ಸರ್ಸೈಸ್ ಶುರುವಾಗೋಯ್ತು. ಯಾಕಂದ್ರೆ ನೀವು ತುಂಬಾ ಲೇಟಾಗಿ ಲೇಟಾಗಿ ತಿಂಡಿ ತಿಂತಾ ಇದ್ದ ಹಾಗೆ ನಿಮ್ಮ ಬ್ರೈನಿಗೆ ಹೇಳ್ತೀರಾ, ಎಸ್ ನೀವು ಈ ವ್ಯಕ್ತಿ ಈ ಮನೆ ಇವಳಿದಾಳಲ್ಲ, ಇವಳು ಯಾವ್ಯಾವಾಗೋ ತಿನ್ಕೋತಾಳಪ್ಪ, ನನಗೆ ಅವಳ ಜೊತೆ ಅವಳ ಕೆಲಸಕ್ಕೆ ಕೋಪ್ ಅಪ್ ಮಾಡೋದಕ್ಕೆ ನಾನು ಇವತ್ತು ಸ್ಟೋರ್ ಮಾಡೋದಕ್ಕೆ ಶುರು ಮಾಡ್ಬೇಕು ಅಂತ ಬ್ರೈನು ಯೋಚನೆ ಮಾಡುತ್ತೆ. ಆವಾಗ ನೀವು ಇಷ್ಟೇ ತಿಂದ್ರೂ ಅದು ಸ್ಟೋರ್ ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ. ಹಾಗೆ ನಿಮ್ಮ ತೂಕ ಏರಿಸಿಕೊಳ್ಳುವ ಕೆಲಸ ಅಲ್ಲಿಂದ ಶುರು ಆಗುತ್ತೆ. ಆದ್ರಿಂದ ಪ್ರತಿದಿನ ಒಂದು ನಿಗದಿತ ವೇಳೆಯಲ್ಲಿ ಬೇಗನೆ ಎಲ್ಲರ ಜೊತೆ ತಿಂಡಿ ತಿನ್ನೋ ಅಭ್ಯಾಸವನ್ನ ರೂಢಿಸ್ಕೊಳ್ಳಿ. ಆದಷ್ಟು ಬೇಗನೆ ತಿಂಡಿ ತಿನ್ನಿ. ಹಾಗೆ ಹೇಳಿದ್ನಲ್ಲ, ಸಮಪಾಲು, ಎಲ್ಲರಿಗೂ ಒಂದು ಸಮಪಾಲು ಮಾಡಿ ನಿಮ್ಗೊಂದು ಪಾಲನ್ನ ಇಟ್ಕೊಳ್ಳಿ. ಇಲ್ಲಿಂದ ಶುರುವಾಗ್ಲಿ. ಆಮೇಲೆ ಎರಡನೇದೇನಂದ್ರೆ, ನಿಮ್ಮನ್ನ ನೀವು ಪ್ರೀತಿಸೋದ್ ಜೊತೆಗೆ ನಿಮ್ಮನ್ನ ನೀವು ಗೌರವಿಸ್ಕೊಳ್ಳಿ. ಎಸ್, ಎಲ್ಲರಿಗೂ ಒಂದು ನಿಮ್ಮನ್ನ ಯಾರೋ ಬೈತಾ ಇದ್ದಾರೆ ಮನೆಯಲ್ಲಿ, ಅತ್ತೆನೋ ಮಾವನೋ ಗಂಡನೋ ಯಾರೋ ಬೈತಾ ಇದ್ದಾರೆ, ಏನೋ ಒಂದು ಕೊಂಕು ಮಾತು ಹೇಳ್ತಿದ್ದಾರೆ, ಚುಚ್ಚು ಮಾತು ಹೇಳ್ತಿದ್ದಾರೆ, ದೂರ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇಲ್ಲ, ನಾನು ಇಂಥ ಕಾರಣಕ್ಕೆ ಈ ತರ ಇದ್ದೀನಿ, ಈ ತರ ಮಾಡಿದ್ದೀನಿ, ನೀವ್ ಈ ತರ ಮಾಡೋದು ಸರಿ ಇಲ್ಲ, ನಂಗೆ ನೋವಾಗುತ್ತೆ ಅನ್ನೋದನ್ನ ವಿವೇಕದಲ್ಲಿ, ಜಗಳ ಮಾಡಿ ಅಲ್ಲ, ವಿವೇಕದಲ್ಲಿ ಸರಿಯಾದ ರೀತಿಯಲ್ಲಿ ಅವರಿಗೆ ಹೇಳಿ. ನೀವ್ ಈ ತರ ಮಾಡೋದು ಸರಿ ಇಲ್ಲ, ನನ್ಗೆ ಇಷ್ಟ ಆಗಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಸರಿಯಾದ ರೀತಿ ಗೆರೆ ಎಳೆದು ಬಿಡಿ. ನೀವು ಈ ಬೌಂಡ್ರಿಯಿಂದ ದಾಟಿ ನನಗ್ ಬಂದು ನನ್ನ ಮೇಲೆ ಓವರ್ ರೈಡ್ ಮಾಡ್ಕೂಡ್ದು ಅಂತ ಒಂದು ಗೆರೆಯನ್ನ ಹಾಕಿ. ಪ್ರತಿ ಒಂದು ಸಂಬಂಧ, ಪ್ರತಿ ಒಂದು ವ್ಯಕ್ತಿ ಬೆಲೆ ಪಡೆಯೋದು ಯಾವಾಗ ಅಂದ್ರೆ ತನಗೊಂದು ಬೌಂಡ್ರಿಯನ್ನ ಹಾಕೊಂಡಾಗ. ಎಲ್ಲರನ್ನೂ ಒಳಗಡೆ ಬಿಟ್ಕೊಂಡು ಎಲ್ಲವನ್ನು ತಲೆ ಮೇಲೆ ತಗೊಂಡ್ರೆ ಯಾರಿಗೂ ಸಲ್ಲೋದೇ ಇಲ್ಲ, ಯಾರು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಆದ್ರಿಂದ ಒಂದು ಬೌಂಡ್ರಿಯನ್ನ ಹಾಕಿ ಅಮ್ಮನಾಗಿ ಮಕ್ಕಳಿಗೆ. ಅಮ್ಮ ಏ ನೀನ್ ಹೋಗೆ ಬಾರೆ, ಎಲ್ಲರ ಮುಂದೆ ಅವಮಾನ ಮಾಡುವಂಥದ್ದು ಇಂಥದ್ದೆಲ್ಲ ಮಕ್ಕಳು ಮಾಡಿದಾಗ ಸಹಿಸ್ಕೋಬೇಡಿ, ಅಲ್ಲೇ ಖಂಡಿಸಿ. ನಾನು ನಿನ್ನಮ್ಮ, ನೀನು ನಿನ್ನನ್ನು ಇಷ್ಟು ಹೊತ್ತು ಬೆಳೆಸಿದ್ದೀನಲ್ಲ, ನನಗೆ ನೀನ್ ರೆಸ್ಪೆಕ್ಟ್ ಕೊಡ್ಬೇಕು, you should respect me ಅಂತ ಅಥೆಂಟಿಕೇಟ್ ಆಗಿ ಅಸರ್ಟಿವ್ ಆಗಿ ಹೇಳ್ಬೇಕು. ಆ ಮಗು ಅದನ್ನೇ ಕಲಿಬೇಕು. ಹಾಗೆ ಮನೇಲಿರೋ ಯಾರೋ ನಿಮ್ಮನ್ನ ಆ ಮಗುವಿನ ಮುಂದೆ ಡಿಗ್ರೇಡ್ ಮಾಡಿ ಬೈದಾಗ, ಗಂಡನೇ ಏನ್ ಹಿಂಗೆಲ್ಲ ಏನ್ ಗೊತ್ತೇ, ನೀನ್ ಏನೇ ಇರೋದು, ಹಿಂಗೆ ಹಿಂಗೆ ಈ ತರ ಸ್ನಬ್ ಮಾಡುವಂತಹ ಬಹಳ ಪುರುಷರನ್ನ ನಾನು ನೋಡಿದ್ದೀನಿ. ಅವ್ರ ಮುಂದೆ ನೀವು ಹೇಳ್ಬೇಕು, ಇಲ್ಲ ಈ ತರ ನೀವು ಮಾತನಾಡೋದು ಸರಿ ಇಲ್ಲ, ನಿಮ್ಮ ದಾಟಿಯನ್ನ ಬದಲಾಯಿಸ್ಕೊಳ್ಳಿ.
ನಾನಿಲ್ಲಿ ಬಿಟ್ಟಿ ಯಾವುದಕ್ಕೋ ಒಂದು ಕೆಲ್ಸಕ್ಕೆ ಬಂದಿರೋ ಆಳಲ್ಲ, ನಿಮ್ಮ ಬದುಕನ್ನ ಬೆಳಗಿಸೋದಕ್ಕೆ ಬಂದಿರುವಂತಹ ಮಾರ್ಗದರ್ಶಕ ದೀಪನ, ಜೀವನ, ನಿಮ್ಗೆಲ್ಲ ಜೀವನ ಕೊಟ್ಟಿರೋದು. ಇದನ್ನ ಪ್ರತಿ ನಡತೆಯ ಇದ್ರಲ್ಲಿ ಯಾವ್ಯಾವಾಗ ನಿಮ್ಮನ್ನ ತುಳಿತಾರಲ್ಲ, ಯಾವಾಗ ನಿಮ್ಮನ್ನ ಆತರ ಹೀನಾಯವಾಗಿ ನೋಡ್ತಾರಲ್ಲ, ಅವಾಗ ನೀವು ಅದನ್ನ ಹೇಳ್ಬೇಕಾಗತ್ತೆ. ಬದ್ಲಿಗೆ ನೀವು ಯೂಸ್ವಲಿ ಏನ್ ಮಾಡ್ತೀರಾ ಗೊತ್ತಾ, ನೀವು ಅವರದ್ದೇ ದಾರಿಯಲ್ಲಿ ಹೋಗ್ಬಿಡ್ತೀರಾ. ಅವನು ನನ್ನನ್ನು ಅವಮಾನ ಮಾಡ್ದ ಅಲ್ವಾ, ಇವಾಗ ನಾನು ಅವನ್ ಮಾಡಿದ್ದೆಲ್ಲ ತಪ್ಪು ಅಂತ ಹೇಳ್ತೀನಿ. ಅವನು ನನಗ್ ಗೌರವ ಕೊಟ್ಟಿಲ್ಲ ಅಲ್ವಾ, ಅವನು ಬೇಜವಾಬ್ದಾರಿ ಅಂತೀನಿ, ಅವನು ಹಂಗಿರ್ಬೇಕಾಗಿತ್ತು ಅಂತೀನಿ, ಹಿಂಗಿರ್ಬೇಕಾಗಿತ್ತು ಅಂತೀನಿ. ನೀವು ಅದನ್ನ ತುಂಬಾ ಸಿಟ್ಟಿನಲ್ಲಿ ತೆಗೆದುಕೊಂಡು ಸಿಟ್ಟಿನಲ್ಲಿ ರಿಯಾಕ್ಟ್ ಮಾಡ್ತೀರಾ. ಅವಾಗ ಅದು ನಿಮ್ಗೆ ಸಿಟ್ಟೇ ವಾಪಸ್ ಬರುತ್ತೆ. ಹಾಗೆ ಮಾಡ್ಬೇಡಿ. ಬದಲಿಗೆ ವಿವೇಕದಲ್ಲಿ ಹೇಳಿ, ನಾನು ಈ ಮನೆಗೆ ಈ ತರ ಕಾಂಟ್ರಿಬ್ಯೂಷನ್ ಕೊಡ್ತೀನಿ. ಅದನ್ನ ಅವರಿಗೆ ನೇರವಾಗಿ ಹೇಳ್ಬೇಕು ಅಂತಿಲ್ಲ, ಯಾರಿಗೋ ಹೇಳ್ದೋ ತರ ಹೇಳ್ಬೋದು, ಅಥವಾ ಮಕ್ಳಿಗೆ ಹೇಳ್ಬೋದು, ಅಥವಾ ಅವರಿಗೆ ನೇರವಾಗಿ ಹೇಳ್ಬೋದು. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಆ ಒಂದು ದಾರಿಯಲ್ಲಿ ವಿವೇಕದಲ್ಲಿ ನಿಮ್ಮ ಮಹತ್ವವನ್ನ ಅವರಿಗೆ ತಿಳಿಸ್ಕೊಡಿ. ಅವಾಗ ಎಂಥ ವ್ಯಕ್ತಿನೂ ಕೆಟ್ಟವ್ರಿರಲ್ಲ. ಅವ್ರು ಬೆಳೆದು ಬಂದ ಪರಿಸ್ಥಿತಿನೋ, ಅವರ ಮನಸ್ಥಿತಿನೋ, ಅವರ ದೃಷ್ಟಿಕೋನನೋ ಎಲ್ಲ ಒಂದ್ ಕಡೆ ತಪ್ಪಾಗಿರುತ್ತೆ. ಅಥವಾ ನಿಮ್ಮ ನಡವಳಿಕೆಯಲ್ಲೇ ನೀವು ಕಮ್ಯುನಿಕೇಶನ್ ಸರಿಯಾಗಿ ಮಾಡದೇ ಇರ್ಬೋದು. ಅಂತ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ತಪ್ಪು ತಿಳುವಳಿಕೆ ಆಗತ್ತೆ ನಿಮ್ ಬಗ್ಗೆ. ನೀವು ಈ ತರ ಸ್ಪಷ್ಟವಾಗಿ ಸರಿಯಾಗಿ ವಿವೇಕದಲ್ಲಿ ಮಾತಾಡಿದಾಗ ಅವರಿಗೂ ಅರ್ಥ ಆಗುತ್ತೆ. ಅವ್ರಿಗೆ ಅರ್ಥ ಆದಾಗ ಅವರ ವರ್ತನೆ ಬದಲಾಗುತ್ತೆ. ಅವ್ರ ವರ್ತನೆ ಬದಲಾದಾಗ ನಿಮ್ಗೂ ಖುಷಿ ಆಗುತ್ತೆ, ನಿಮ್ಗೂ ಒಂದು ಸಾರ್ಥಕತೆಯ ಅನುಭವ ಬರುತ್ತೆ. ಯಾಕೆಂದ್ರೆ ನೀವು ತವ್ರ ಮನೆ ಬಿಟ್ಬಿಟ್ಟು, ಎಲ್ಲ ಕೆಲ್ಸ ಬಿಟ್ಬಿಟ್ಟು, ಎಷ್ಟೆಷ್ಟೋ ಓದ್ಕೊಂಡು ಇವಾಗ ಮನೇಲಿ ಇದ್ಕೊಂಡು ಕೆಲ್ಸ ಮಾಡ್ತಾ ಇದ್ದೀರಾ. ಇದರಿಂದ ನಿಮ್ಗೆ ನಿಮ್ ಮನ್ಸೇ ಚುಚ್ಚುತ್ತಾ ಇರುತ್ತೆ, ಅಯ್ಯೋ ನೀನ್ ಎಂತ ಜೀವನಕ್ ಬಂದ್ಬಿಟ್ಯಪ್ಪ ಅಂತ ನಿಮ್ ಮನ್ಸೇ ಚುಚ್ಚುತ್ತಾ ಇರುತ್ತೆ ಅಲ್ವಾ? ಅದ್ರ ಮೇಲಿಂದ ಇವ್ರು ಈ ತರ ನಡ್ಸ್ಕೊಂಡ್ಬಿಟ್ರೆ ನಿಮ್ಮ ಪರಿಸ್ಥಿತಿ ಯಾರಿಗೂ ಬೇಡ, ಆ ತರ ಆಗಿರುತ್ತೆ. ಸೊ ಇದನ್ನ ನೀವು ಹೋಗ್ಲಾಡ್ಸ್ಕೋಬೇಕು ಅಂತಂದ್ರೆ ಇವತ್ತಿಂದ ನೀವು ಆ ದೂರು ದುಮ್ಮಾನ ನಿಮ್ಮನ್ನ ಹ್ಯುಮಿಲಿಯೇಟ್ ಮಾಡುವಂತಹ ಪರಿಸ್ಥಿತಿ ಅಥವಾ ಜನರು ಇವನ್ನೆಲ್ಲ ನಿಭಾಯಿಸೋದನ್ನ ಕಲಿಬೇಕಾಗತ್ತೆ. ಆಮೇಲೆ ಲಾಸ್ಟ್ ಅಲ್ಲಿ ಎಂಥ ಹೆಣ್ಮಕ್ಳಿಗೂ ಅನ್ಸೋದು, ಇವತ್ತು ಯೂಟ್ಯೂಬಲ್ಲೂ ಅಷ್ಟೇನೆ ಎಲ್ಲ ಕಡೆ ಹೆಚ್ಚು ಸೇಲ್ ಆಗುವಂತ ವಿಡಿಯೋ ಮನೆಯಲ್ಲೇ ಕುತ್ಕೊಂಡು ಗಳಿಸೋದು ಹೇಗೆ. ಯಾಕಂದ್ರೆ ಗೃಹಿಣಿ ತುಂಬಾ ಫೆಡಪ್ ಆಗ್ಬಿಟ್ಟಿದ್ದಾಳೆ. 1 ರೂಪಾಯಿ ಕೊಡ್ರಿ, 2 ರೂಪಾಯಿ ಕೊಡ್ರಿ, 4 ರೂಪಾಯಿ ಕೊಡ್ರಿ, 10 ರೂಪಾಯಿ ಕೊಡ್ರಿ ಅಂತ ಗಂಡನನ್ನು, ಮಕ್ಕಳನ್ನು, ಅಪ್ಪ ಅಮ್ಮನ್ನು, ಸಂಬಂಧಿಕರನ್ನು ಎಲ್ಲರ ಹತ್ರ ಕೇಳಿ ಕೇಳಿ ಸುಸ್ತಾಗ್ಬಿಟ್ಟಿದೆ. ಆತ್ಮವಿಶ್ವಾಸ, ಆತ್ಮಾಭಿಮಾನ ಘಾಸಿಗೊಂಡು ಗೊಂಡು ಗೊಂಡು ನಲುಗು ಹೋಗಿದ್ದಾಳೆ. ಸೊ ಅದರಿಂದ ಏನಾಗುತ್ತೆ, ಮತ್ತೆ ಬೇಜಾರಾಗುತ್ತೆ. ಅವ್ರು ಏನೋ ಒಂದ್ ಮಾತು ಹೇಳಿದ್ರು ಅಯ್ಯೋ ನಾನ್ ದುಡಿತಾ ಇಲ್ಲ ನೋಡು, ನನಗೊಂದ್ ಬೆಲೆನೇ ಇಲ್ಲ ಮನೆಯಲ್ಲಿ ಅನ್ಸಕ್ ಶುರು ಆಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲೇ ಇದ್ದು ಏನ್ ದುಡಿಮೆ ಮಾಡ್ಬೇಕು, ಅಂತ ನೀವು ನೋಡ್ತಾ ಇದ್ರೆ ಯೋಚನೆ ಮಾಡಿ. ನೀವು ಬೆಳಗ್ಗೆಯಿಂದ ರಾತ್ರಿ ಮಲಗೋ ತನಕ ಕೆಲಸ ಮಾಡ್ತಿರ್ತೀರ. ಒಬ್ಬ ಅಡಿಗೆ ಆಳನ್ನ ಇಟ್ಕೊಂಡ್ರೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ? ನನಗೆ ಪೇ ಮಾಡಿ ಗೊತ್ತು, 12,000 ಖರ್ಚಾಗುತ್ತೆ. ಮನೆ ಕೆಲಸದವರು ಮಿನಿಮಮ್ 2,500ದಿಂದ 4,500 7,000ದವರೆಗೂ ಹೋಗುತ್ತೆ. ನಾವು ಎಷ್ಟು ಕೆಲಸ ಮಾಡಿಸ್ತೀವಿ ಅನ್ನೋದ್ರ ಮೇಲೆ. ನೀವು ಅದೆಲ್ಲ ಕೆಲಸವನ್ನು ಮಾಡ್ತಾ ಇರ್ತೀರ. ಮನೆ ಕೆಲಸ, ಅಡಿಗೆ ಕೆಲಸ, ಕುಕ್ಕಿಂಗ್, ಇದು ಮನೆಗೆ ಗ್ರಾಸರಿ ಎಲ್ಲ ತಂದು ಹಾಕೋದು, ತಗೊಂಡ್ ಬರೋದು, ಎಷ್ಟೋ ಮನೆಗಳ ಮಕ್ಕಳನ್ನ ನೋಡ್ಕೊಳ್ಳೋದು, ಟ್ಯೂಷನ್ ಮಾಡೋದು, ಎಷ್ಟು ಕೆಲಸ ರೀ ನೀವು ಮಾಡೋದು, ಅದಕ್ಕೊಂದು ಬೆಲೆ ಬೇಡವಾ? ಹಾಗಾಗಿ ನೀವು ಗೌರವಯುತವಾಗಿ ಕೇಳಿ ತೆಗೆದುಕೊಳ್ಳಿ. ಪ್ರತಿ ತಿಂಗಳ ನಿಮ್ಮ ಮನೆಗೆ ಒಂದು ಆದಾಯ ಬರ್ತಾ ಇದ್ರೆ ಆ ಆದಾಯದಲ್ಲಿ ಒಂದು ಇಂತಿಷ್ಟು ಭಾಗ ಅಂತ ನಿಮ್ಮ ಗಂಡನನ್ನು ಯಾರೋ ಆದಾಯ ತರ್ತಾರಲ್ಲ ಅವ್ರ ಹತ್ರ ಕೇಳಿ ತೆಗೆದುಕೊಳ್ಳಿ. ಹಾಗಂತ ನಿಮ್ಮ ಸರ್ವಿಸ್ ಅಲ್ಲಿ ಯಾವತ್ತೂ ಕಾಂಪ್ರಮೈಸ್ ಮಾಡ್ಕೋಬೇಡಿ. ಅದು ನಿಮ್ಮ ಪ್ರೀತಿಯಿಂದ ನೀವು ಒಪ್ಪಿಕೊಂಡು ಮಾಡ್ತಿರುವಂತ ಕೆಲಸ, ಅದನ್ನ ಇನ್ನ ಪ್ರೀತಿಸಿ. ಹಾಗಂತ ಅಯ್ಯೋ ನಾನು ಇವ್ರ ಹತ್ರ 2 ರೂಪಾಯಿ ಕೇಳ್ಬೇಕಲ್ಲ ಅಂತ ನೀವು ಇನ್ಯಾವುದೋ ಹೊಸ ಬರ್ಡನ್ ಅನ್ನ ಹೊತ್ಕೊಂಬೇಡಿ. ತುಂಬಾ ಸರಿ ಆಗೋದಿಲ್ಲ. ಅತ್ತೆ ಮಾವ ಇದ್ದಾಗ, ನಂದೇ ಎಷ್ಟೋ ಫ್ರೆಂಡ್ಸ್ ಇದ್ದಾರೆ, ಮನೇಲಿ ಅತ್ತೆ ಮಾವ ನೋಡ್ಕೋಬೇಕು, ಅತ್ತೆ ನೋಡ್ಕೋಬೇಕು, ವಯಸ್ಸಾಗಿದೆ, ಆಮೇಲೆ ಮಕ್ಕಳು ನೋಡ್ಕೊಬೇಕು, ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು, ಬೇರೆ ಬೇರೆ ಕ್ಲಾಸ್ಗಳಿಗೆ ಕರ್ಕೊಂಡು ಹೋಗ್ಬೇಕು, ಬಿಡ್ಬೇಕು ಅಂತ ಸಂದರ್ಭದಲ್ಲಿ ಏನ್ ದುಡಿಯಕ್ಕಾಗುತ್ತೆ? ಆಗಲ್ಲ. ಅವಾಗ ನೀವು ಮನಸ್ಸಿಗೆ ಚುಚ್ಕೊಂಡಿದ್ರೆ ಆಗಲ್ಲ. ಬದಲಿಗೆ ಇದನ್ನ ನಿಮ್ಮ ಕೆಲಸವನ್ನ ನೀವು ಗೌರವಯುತವಾಗಿ ನೋಡಿ. ಇದರಲ್ಲಿ ಒಂದ್ ನೆನಪಾಗುತ್ತೆ ನನಗೆ, ಯಾವುದೋ ಒಂದು ಸಿನಿಮಾನೋ ಯಾವುದೋ ಒಂದ್ರಲ್ಲಿ ನಾನು ಓದಿದ್ದು ನೋಡಿದ್ದ ನೆನಪು ಏನಂದ್ರೆ, ಆ ವ್ಯಕ್ತಿ ಕಸ ಗುಡ್ಸೋರು ಏನ್ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬರ್ತಾ ಇರ್ತಾರೆ ಅಂತಂದ್ರೆ ಅಷ್ಟು ಟಿಪ್ ಟಾಪ್ ಆಗಿ ರೆಡಿಯಾಗಿ ಬರ್ತಾರೆ. ಕಸ ಗುಡ್ಸೋದು ನೋಡಿದ್ರೆ ಬೀದಿ ಕಸ, ಇದು ಮನೆ ಕಸನೂ ಅಲ್ಲ, ಬೀದಿ ಕಸ. ಆಮೇಲೆ ಅಲ್ಲಿ ಬಂದ್ ಹೋದವರೆಲ್ಲಾರು ಈ ಆಫೀಸಿಗೆ ಬರೋರು ಆ ತುಂಬಾ ದುಃಖತಪ್ತವಾಗಿ ಯದ್ವಾ ತದ್ವಾ ಬರ್ತಿರ್ತಾರೆ. ಒಬ್ಬ ಎಕ್ಸಿಕ್ಯೂಟಿವ್ ಆ ವ್ಯಕ್ತಿಯನ್ ಮಾತಾಡ್ಸ್ತಾರೆ, ಏನಪ್ಪಾ ನೀನ್ ಬೆಳಗ್ಗೆ ಬೆಳಗ್ಗೆ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದು ಕಸ ಗುಡಿಸ್ತಾ ಇದೀಯಲ್ಲ. ಅವಾಗ ಕಸ ಗುಡ್ಸೋನು ಹೇಳ್ತಾನೆ, ಇದು ನನ್ ಕೆಲ್ಸ, ನಾನು ಇಡೀ ಏನು ಒಂದು ಬೀದಿಯನ್ನ ಸ್ವಚ್ಛ ಮಾಡ್ತಿದ್ದೀನಿ, ಇಲ್ಲಿ ನೂರಾರು ಜನ ಓಡಾಡ್ತಾ ಇರ್ತಾರೆ, ಸೊ ಅವರೆಲ್ಲ ಗಲೀಜ್ ಮಾಡಿದ್ದನ್ನ ನಾನು ಗುಡಿಸ್ತೀನಿ ಅಂತಂದ್ರೆ ನನಗೆ ಎಷ್ಟು ಬೆಲೆ ಇದೆ. ಅವನು ಆ ಜೀವನವನ್ನ ತನ್ನನ್ನು ತಾನು ನೋಡಿಕೊಳ್ಳುವ ದೃಷ್ಟಿಕೋನವನ್ನ, ಹಾಗೆ ಅವನ ಕೆಲಸವನ್ನ ನೋಡೋದನ್ನ ನೋಡ್ಬಿಟ್ಟು ಆ ಎಕ್ಸಿಕ್ಯೂಟಿವ್ ಮಾರನೇ ದಿವಸನೇ ಬದಲಾಗ್ಬಿಡ್ತಾನೆ. ತಾನು ಇಷ್ಟು ಒಳ್ಳೆ ಹುದ್ದೆಲಿದ್ದೀನಿ, ಇಷ್ಟು ಕೆಲಸ ಮಾಡ್ತೀನಿ, ಆದ್ರೆ ತನಗೆ ತನ್ನ ಬೆಲೆ ಗೊತ್ತಿಲ್ಲ, ತನ್ನ ಕೆಲಸದ ಬೆಲೆ ಗೊತ್ತಿಲ್ಲ. ಅಯ್ಯೋ ಎಂತ ಮೂರ್ಖ ನಾನು, ಆ ಕಸ ಗುಡ್ಸೋನ ಹತ್ರ ನಾನು ಕಲಿಬೇಕಾಯ್ತಲ್ಲ ಇಂಥದ್ದನ್ನ ಅಂತ ಅವನು ಅನ್ಕೋತಾನೆ. ಸೊ ನಾನ್ ನಿಮ್ಗೆ ಹೇಳ್ತೀನಿ ಪ್ರೀತಿಯ ಸ್ನೇಹಿತೆಯರೇ, ನೀವು ಮಾಡ್ತಾ ಇರೋದು ಯಾರಿಗೂ ಕಡಿಮೆ ಇಲ್ಲದ ನೋಬಲ್ ಕೆಲಸ. ಆ ಕೆಲ್ಸಕ್ಕೊಂದು ಗೌರವ ಇದೆ, ಆ ಗೌರವವನ್ನ ಯಾರು ಕೊಟ್ಟಿಲ್ಲ ಅಂತಂದ್ರೆ ಡಿಮ್ಯಾಂಡ್ ಮಾಡಿ ತೆಗೆದುಕೊಳ್ಳಿ.
ನಿಮ್ಮನ್ನ ನೀವು ಗೌರವಿಸ್ಕೊಳ್ಳಿ, ನಿಮ್ ಕೆಲಸವನ್ನ ಗೌರವಿಸ್ಕೊಳ್ಳಿ. ಬೆಳಗ್ಗೆ ಎದ್ದು ಕೂದ್ಲಿಕ್ಕೆ ಅಯ್ಯಮ್ಮ ಇದೇ ಪಾತ್ರೆ ತೊಳೆಯೋದು, ಇದೇ ಬಟ್ಟೆ ತೊಳೆಯೋದು, ಇದೇ ಮಾಡೋದು ಅಂತ ನರಳಬೇಡಿ. ಬದಲಿಗೆ ಎಸ್, ನಾನು ಈ ಮನೆ ನಡೆಸುವ ಯಜಮಾನಿ, ನಾನು ಈ ಮನೆ ನಡೆಸುವ ಬೆಳಕು, ನಾನು ಮನೆ ಬೆಳಗಿಸುವ ಲಕ್ಷ್ಮಿ ಅಂತ ನಿಮ್ಮನ್ನ ನೀವು ಅಂದ್ಕೊಳ್ಳಿ. ಅವಾಗ ನೋಡಿ ಯಾರು ನಿಮ್ಮನ್ನ ಏನೋ ಅನ್ನಲ್ಲ, ಸುಮ್ನೆ ಅಮ್ಮ ಹೇಳ್ದಂಗ್ ಕೇಳ್ತಾರೆ, ಗಂಡನು ನೀವು ಹೇಳ್ದಂಗ್ ಕೇಳ್ತಾರೆ, ಹೌದು ಅಲ್ವಾ ಅಂತ ನೀವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ ನನ್ಗೆ ಹೇಳಿ ಕಮೆಂಟ್ ಅಲ್ಲಿ. ಇದನ್ನ ನೀವು ಹೌದು ಅಂತ ಅಂದ್ರೆ ಕಮೆಂಟ್ ಮಾಡಿ, ಇಲ್ಲಾಂದ್ರೂ ಕಮೆಂಟ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಇಂತಹ ಉಪಯುಕ್ತವಾದ ಮಾಹಿತಿಗಳಿಗೆ ವಾಹಿನಿಗೆ subscribe ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಸಿಗೋಣ ಮುಂದಿನ ದಿನದಲ್ಲಿ, ನಾಳೆ. ನಮಸ್ಕಾರ.